ಸಸ್ಪೆನ್ಷನ್ ಆಗಿದ್ದಾರೆ ಯಾವತ್ತೂ ಕಂಟೆಸ್ಟ್ ಮಾಡೋದಿಲ್ಲ ಇವರು ವೋಟಿಂಗ್ ಇನ್ವ್ಯಾಲಿಡ್ ಆಗಿದೆ ಮತ್ತೆ ಇವರು ಎಲಿಜಿಬಿಲಿಟಿ ಇರೋದಿಲ್ಲ ಇಲ್ಲ ನಮ್ಮ ಉಳಿಕಿಯರಂತವ್ರು ಇನ್ನೇನು ಕೌನ್ಸಿಲರ್ಸ್ ಇರ್ತಾರೆ ಅದರಲ್ಲಿ ಒಂದಷ್ಟು ಜನ ಏನಾಗಿದೆ ತಿಂಗಳೆಲ್ಲ ಕೆಲವು ಇಲ್ಲೇನಾಗಿದೆ ಈ ಬೇಸಿಗೆ ಕಲಿಯೋದ ಒಂದು ಗೌಡ ಕಷ್ಟ ಅನ್ನೋದಾಗುತ್ತೆ ಹಂಗಾಗಿ ಇರುವಂತಹ ಕೌನ್ಸಿಲರ್ಸ್ಗಳು ನಮ್ಮಲ್ಲಿರೋರು ಅಲ್ಲದೆ ಹೊರಗಡೆ ಇರೋಂಥವ್ರು ಕೂಡ ಒಂದು ಐದಾರು ಜನ ನಮಗೆ ಇಲ್ಲ ನೀವು ಈ ಅವಿಶ್ವಾಸ ನಿರ್ಣಯಕ್ಕೆ ಒಂದು ಸಭೆಗೆ ಇದನ್ನು ಪ್ರೋತ್ಸಾಹ ಮಾಡಿ ತರೀವಿ ನಾವೆಲ್ಲರೂ ಕೂಡ ನಿಲ್ತೀವಿ ಅಂದರೆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಗ್ಯಾರಂಟಿಗಳನ್ನೆಲ್ಲ ಇವತ್ತು ಸಿಗ್ತಾ ಇದೆ ಎಲ್ಲ ಅನುಕೂಲಗಳಾಗ್ತಾಯಿದೆ ಪಕ್ಕಪಕ್ಕದ ಇವಾಗ ನಮ್ಮ ಚಿಕ್ಕಬಳ್ಳಾಪುರ ಇರ್ಬೋದು ಪಕ್ಕದ ಚಿಂತಾಮಡಿ ಇರ್ಬೋದು ಬೇರೆ ಇದರಲ್ಲೆಲ್ಲ ಕೂಡ ಇವಾಗ ಅನುಕೂಲ ಆಗ್ತಾ ಇದೆ ಇಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದಲೇ ಅಧ್ಯಕ್ಷರು ಆದರೆ ಅನುಕೂಲ ಆಗುತ್ತೆ ಹಾಗಾಗಿ ನೀವು ಕರೀರಿ ಆರ್ಥಿಕ ರೀತಿ ವ್ಯಕ್ತಿಗಲೀಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಮಾತು ಹೇಳ್ತಿದ್ದಾರೆ ಹಾಗಾಗಿ ನಾನು ನೆಕ್ಸ್ಟ್ ವೇಗ ನಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಇದರಿಂದ ನಮ್ಮ ಎಲ್ಲ ನಗರಸಭಾ ಸದಸ್ಯರುಗಳಿರ್ಬೋದು ಮುಖಂಡರುಗಳಿರ್ಬೋದು ಒಂದು ಸಲಹೆ ಅಂತ ಮತ್ತೆ ಒಂದು ಮೀಟಿಂಗ್ ಮಾಡಿ ಒಂದು ತೀರ್ಮಾನ ಸದಸ್ಯರು ವಾರ್ಡ್ ನಂಬರ್ ಮೂರು ಶ್ರೀ ಎಸ್ ಎಂ ಮಂಜುನಾಥ್ ಬಿನ್ ಎಸ್ ಎಂ ಮುನಿಯಪ್ಪ ಸದಸ್ಯರು ವಾರ್ಡ್ ನಂಬರ್ ಹತ್ತು ಶ್ರೀ ಅನಿಲ್ ಕುಮಾರ್ ಎಲ್ ಬಿ ಎನ್ ಲಕ್ಷ್ಮೀನಾರಾಯಣಪ್ಪ ಸದಸ್ಯರು ವಾರ್ಡ್ ನಂಬರ್ ಹನ್ನೊಂದು ಶ್ರೀ ಎನ್ ಕೃಷ್ಣಮೂರ್ತಿ ಬಿನ್ ನರಸಿಂಹಮೂರ್ತಿ ಸದಸ್ಯರು ವಾರ್ಡ್ ನಂಬರ್ ಹದಿನಾರು ಶ್ರೀ ಮಂಜುನಾಥ್ ಟಿ ಬಿನ್ ತಿಮ್ರಾಯಪ್ಪ ಸದಸ್ಯರು ವಾರ್ಡ್ ನಂಬರ್ ಇಪ್ಪತ್ತೆರಡು ಉಲ್ಲಾ ಬಿನ್ ಅಹಮದ್ ಖಾನ್ ಸದಸ್ಯರು ವಾರ್ಡ್ ನಂಬರ್ ಇಪ್ಪತ್ತೆಂಟು ಶ್ರೀಮತಿ ಶಿವಮ್ಮ ಕೋಮುನ್ರಾಜು ಸದಸ್ಯರು ವಾರ್ಡ್ ನಂಬರ್ ಏಳು ಈ ಏಳು ಜನ ಸಸ್ಪೆಂಡ್ ಆಗಿರೋಂಥ ಸದಸ್ಯರುಗಳು ಪಕ್ಷ ವಿರೋಧಿ ಕೆಲಸ ಮಾಡಿದಂಥ ಸದಸ್ಯರುಗಳು ಇಷ್ಟು ಜನಕ್ಕೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅವ್ರನ್ನ ಸಸ್ ಪಕ್ಷದಿಂದ ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಅವರು ಆರು ವರ್ಷಗಳ ಕಾಲ ಇವರ ಒಂದು ಎಲ್ಲೂ ಎಲೆಕ್ಷನ್ಗೂ ನಿಲ್ಲಕ್ಕಾಗಬಾರ್ದು ಮತ್ತು ಇವ್ರದ್ದು ಏನು ಇವತ್ತು ಕೌನ್ಸಿಲರ್ ಆಗಿ ಸದಸ್ಯರಿದ್ದೋ ಆ ಸದಸ್ಯವನ್ನು ವಜಾಗೊಳಿಸಿ ಆದೇಶಗೊಳಿಸಬೇಕು ಉಸ್ತುವಾರಿ ಮಂತ್ರಿಗಳು ಏನೇ ಆಗಲಿ ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೆ ನಮ್ಮ ಪಕ್ಷನ ಹೊಡೆಯುವಂಥ ಕೆಲಸ ಮಾಡಿದ್ದಾರೆ ಜೆ ಡಿ ಎಸ್ ಬಿ ಜೆ ಪಿ ಬೆಂಬಲಿತವಾಗಿ ಏನು ಮಾಡಿದ್ರು ಅದು ಒಟ್ಟಾರೆ ಸ್ಟ್ರೇಟಾಗಿ ಹೇಳಬೇಕು ಅಂತಂದರೆ ಎಮ್ ಎಲ್ ಎ ಹೋರಿದ್ದಕ್ಕೆ ಏಳು ಜನನ ನಮ್ಮಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷದವ್ರನ್ನ ಕರ್ಕೊಂಡು ಹೋಗಿ ಪಕ್ಷ ಹೊಡೆಯುವಂಥ ಕೆಲಸ ಮಾಡಿದ್ರು ಅವ್ರಿಗೆ ತಕ್ಕ ಪಾಠ ಕಲಿಸ್ತೀನಿ ಅಂತ ಹೇಳಿದರು ಅವತ್ತೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುಧಾಕರ್ನವರು ಮತ್ತು ಅವರು ಫುಲ್ಲು ಸಪೋರ್ಟ್ ಮಾಡಿ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಇದನ್ನೇನೇ ಆಗಲಿ ಸಸ್ಪೆಂಡ್ ಮಾಡಲೇಬೇಕು ಏಳು ಜನ ಅಂತ ಅವರು ಸಹಕಾರ ಕೊಟ್ಟರು ನಮ್ಮ ರೆಡ್ಡಿ ರೆಡ್ಡಿಯವರು ಇರೋದಕ್ಕೆ ಜಿಲ್ಲಾಧ್ಯಕ್ಷರು ಸಹಕಾರ ಕೊಟ್ಟು ಒಟ್ಟಿಗೆ ಅದರೊಟ್ಟಿಗೆ ನಮ್ಮ ಇವರು ಯಾರು ನಮ್ಮ ಸೀನೋನವ್ರು ಇದ್ರದ್ದು ಅವರೇ ಅಧ್ಯಕ್ಷರಾಗಿ ಆಗಬೇಕು ಅಂತ ನಾವು ಅವತ್ತು ಅಪ್ಲಿಕೇಶನ್ ಹಾಕ್ಸಿದ್ವಿ ಅಂದರೆ ಅಧ್ಯಕ್ಷರ ಕ್ಯಾಂಡಿಡೇಟ್ ಅಂತ ಅವ್ರಿಗೂ ಕೂಡ ಏನಾಗಿತ್ತು ಕೇಸು ಈಗ ಅವರೇ ಇದರಲ್ಲೇ ಕೇಸ್ ನಡೀತಿತ್ತು ಅವ್ರಿಗೂ ಕೂಡ ಇಲ್ಲ ಸಲದ ಒಂದು ಹಾಕೋದ್ರ ಮುಖಾಂತರ ಕೂಡ ಇದು ಮಾಡಕ್ಕೆ ಕೊಟ್ಟರು ಆದರೂ ಕೂಡ ನಾವು ಎಸ್ ಪಿ ಅವರನ್ನೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ ಅವ್ರೊಟ್ಟಿಗೆ ಇರಲಿ ಇಲ್ಲಿರುವಂಥ ನಮ್ಮ ಹನ್ನೊಂದು ಜನ ಕೌನ್ಸಿಲರ್ ಇರ್ಬೋದು ನಮ್ಮನ್ನು ನಂಬಿ ಬಂದಿರುವಂಥ ನಮ್ಮ ಆನ್ಸರ್ ಜೆ ಡಿ ಎಸ್ ಪಕ್ಷದಿಂದ ಕೌನ್ಸ್ಲರ್ ಬಂದಿದ್ದಾರೆ ಅವ್ರಿಗಿರ್ಬೋದು ಡಿಪ್ಯೂಟೆಡ್ ಕೌನ್ಸಿಲರ್ಸ್ ಇರ್ಬೋದು ಎಲ್ಲರ ಒಟ್ಟಿಗೆ ಕೂಡ ನಾವು ಇಡೀ ಕಾಂಗ್ರೆಸ್ ಪಕ್ಷ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಒಟ್ಟಿಗೆ ಇರ್ತೀವಿ ಅಂತ ಹೇಳೋದಲ್ಲದೆ ನಮ್ಮ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ನಮ್ಮ ಪ್ರಧಾನ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಯ್ಯವರು ಕೂಡ ನಮಗೆ ಸಹಕಾರ ಇದೆ ಹಾಗಾಗಿ ಇವತ್ತು ಈ ಒಂದು ಸಸ್ಪೆನ್ಷನ್ ಮಾಡೋದಕ್ಕೆ ಒಟ್ಟಾರೆ ಹೇಳಬೇಕು ಅಂತಂದರೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದರು ಎಲ್ಲ ಡಿ ಸಿ ಅವರಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲರೂ ಒಟ್ಟಾರೆ ಸೇರಿಸಿ ಇವತ್ತು ನನ್ನ ಒಂದು ಸಹಕಾರ ಕೂಡ ಸಂಪೂರ್ಣವಾಗಿ ಹೇಳಿದ್ದೆ ಅವತ್ತೇ ಈ ಒಂದು ಎಲೆಕ್ಷನ್ ನಡೆದಿದ್ದ ನಿನ್ನೇ ಹೇಳಿದ್ದೆ ಏನೇ ಆಗಲಿ ಪಕ್ಷ ವಿರೋಧಿ ಕೆಲಸ ಮಾಡುವಂಥವ್ರಿಗೆ ತಕ್ಕ ಪಾಠ ಕಲಿಸೋತಿರ್ತೀವಿ ಅಂತ ಇವತ್ತು ನನಗೊಂಥರ ಸಮಾಧಾನ ಆಗ್ತಾ ಇದೆ ಯಾಕಂದರೆ ಪಕ್ಷ ವಿರೋಧಿ ಕೆಲಸ ಮಾಡಬಾರ್ದಿತ್ತು ಮಾಡಿದರೆ ನಮಗೆ ತಕ್ಕ ಪಾಠ ಕಲಿಸುವಂಥದ್ದನ್ನು ಆಗಿದೆ ಈಗ ಈ ಒಂದು ಏನು ಈ ಒಂದು ಏಳು ಜನ ಸಸ್ಪೆನ್ಷನ್ ಯಾರಾಗಿದ್ದಾರೆ ಅದಕ್ಕೆಲ್ಲರ ಒಂದು ಇದಕ್ಕೂ ನಮ್ಮ ಇಲ್ಲಿರುವಂಥ ಎಲ್ಲ ಕೌನ್ಸಿಲರ್ಸು ರಿಪ್ಯೂಟೆಡ್ ಕೌನ್ಸಿಲರ್ಸು ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಕೂಡ ಸಹಕಾರಿಯಾಗಿ ನಿಂತು ಮಾಡಿದ್ದಾರೆ ಅಂತ ನೋಡಿ ಸಂದರ್ಭದಲ್ಲಿ ಇಷ್ಟಪ ಮತದಾರರ ಹತ್ರ ಅವರು ಮುಖ ತೋರ್ಸೋಂಗಿಲ್ಲ ಇವತ್ತೇನಾಗಿದೆ ಪರಿಸ್ಥಿತಿ ಮನೆನೂ ಬಿಡಬೇಕು ಊರು ಬಿಡಬೇಕು ಆ ಪರಿಸ್ಥಿತಿ ಆಗಿದೆ ಅವ್ರದ್ದು ಇಂಥ ಕೆಲಸಗಳನ್ನ ಯಾರೇ ಆಗಲಿ ಮುಂದಿನ ದಿನಗಳಲ್ಲಿ ಹೇಳ್ತಿದ್ದೀವಿ ಪಕ್ಷಕ್ಕೆ ಸಿದ್ಧಾಂತವಾಗಿ ನಿಂತ್ಕೊಂಡ್ಮೇಲೆ ಒಂದು ಚುನಾವಣೆ ಅಂತ ನಿಂತ್ಕೊಂಡ್ಮೇಲೆ ಮತದಾರರುಗಳು ಪಕ್ಷ ಸಿದ್ಧಾಂತ ಪಾರ್ಟಿ ನೋಡಿ ಓಟ್ ಹಾಕಿರ್ತಾರೆ ಅವರು ಏನೇ ಆಗಲಿ ಎಂಥ ಪರಿಸ್ಥಿತಿ ಬಂದರೂ ಕೂಡ ಪಕ್ಷ ವಿರೋಧಿ ಕೆಲಸ ಮಾಡಬಾರ್ದು ಅನ್ನೋ ಒಂದು ಪಾಠನ ಇವತ್ತು ಅವರಿಗೆ ಕಲಿಸೋದು ಈ ಆದೇಶದ ಮುಖಾಂತರ ಕಲಿಸೋಂಥ ಕೆಲಸ ಮಾಡಿದ್ದೀವಿ ಈಗ ಅಲ್ಲೂ ಕೂಡ ಏನಾಗಿದೆ ಶಿಡ್ಲಘಟ್ಟ ನಗರದಲ್ಲಿ ಪ್ರತಿಯೊಬ್ಬ ನಮ್ಮ ಎಲ್ಲರಿಗೂ ಗೊತ್ತಿರ್ತದೆ ಇವತ್ತು ಶಿಡ್ಲಘಟ್ಟ ನಗರದಲ್ಲಿ ಹೋಗ್ಬಿಟ್ರೆ ಅಂತೂ ಆ ಕಡೆ ನಮ್ಮ ಏನು ಮೇಲ್ವೆ ಪಟ್ಟಿಯಿಂದ ಆ ಕಡೆಗೆ ಹೋದ್ರೆ ಅಂತೂ ಒಂದು ರೋಡಲ್ಲಿ ಓಡಾಡೋಕ್ಕಾಗಲ್ಲ ಇವತ್ತು ಬೇಸಿಗೆ ಕಾಲ ಪ್ರಾರಂಭ ಆಗಿದೆ ಕುಡಿಯೋ ನೀರಿಗೆ ತುಂಬ ಗಮನೆ ಆಗಿಬಿಟ್ಟಿದೆ ಎಲ್ಲ ನನಗೆ ಫೋನ್ ಮಾಡಿ ಕೇಳ್ತಿದ್ದಾರೆ ಎಷ್ಟೊಂದು ಜನ ಹೇಳ್ತಾರೆ ಕುಡಿಯೋಕ್ಕೆ ನೀರುಗಳಿಲ್ಲ ಇಲ್ಲಿ ನಮ್ಮ ಹೋಡಲ್ಲಿ ನೀರು ಬರ್ತಾ ಇಲ್ಲ ಇದಿಲ್ಲ ತೊಂದರೆಗಳಿದೆ ಅಂತೆಲ್ಲ ಹೇಳ್ತಾರೆ ರೋಡ್ಗಳಂತೂ ವ್ಯವಸ್ಥೆಗಳು ಇಲ್ಲೇ ಇಲ್ಲ ಅಲ್ಲಿ ಬೀದಿ ತೀರ್ದು ಇಲ್ಲ ಹಂಗಾಗಿ ಇದೇನಾಗಿದೆ ಈ ಜೆ ಡಿ ಎಸ್ ಪಕ್ಷ ಮತ್ತು ಏನು ಬಿ ಜೆ ಪಿ ಬೆಂಬಲಿತ ಒಂದು ಇಲ್ಲಿ ಅವರು ಸರ್ಕಾರ ಮಾಡಬೇಕು ಅಂತ ಹೊರಟಿದ್ರು ಇಲ್ಲಿ ಅವರು ಒಟ್ಟಿಗೆ ಸೇರಿ ಒಂದು ಇಲ್ಲಿ ಅಧ್ಯಕ್ಷರನ್ನು ಕೂಡ ಆಯ್ಕೆ ಮಾಡಿದರು ಇವತ್ತು ಈ ಏಳು ಜನ ಸಸ್ಪೆಂಡ್ ಆಗಿರೋದ್ರಿಂದ ನಾವು ಕೂಡ ಈ ಒಂದು ಸದ್ಯದಲ್ಲೇ ಒಂದು ನಿರ್ಣಯ ಒಂದು ಸಭೆ ಕೂಡ ಕರೀಬೇಕು ಅಂತ ಅಂದ್ಕೊಂಡಿದ್ದೀವಿ ಯಾಕಂತಂದ್ರೆ ಈಗ ಆಲ್ರೆಡಿ ಏಳು ಜನ ಹೋಗಿದ್ದಾರೆ ನಮ್ಮಲ್ಲಿ ಹನ್ನೊಂದು ಜನ ಇದ್ದಾರೆ ಅಲ್ಲೂ ಜೆ ಡಿ ಎಸ್ ಪಕ್ಷದಲ್ಲಿ ಮತ್ತು ಬಿ ಜೆ ಪಿ ಪಕ್ಷದಲ್ಲಿ ಅವ್ರಿಗಲ್ಲಿ ಯಾವುದೇ ಥರದ ಕೆಲಸಗಳು ಮಾಡೋಕೆ ಆಗ್ತಿಲ್ಲ ನಾವು ಕೂಡ ನಿಮ್ಮ ಒಟ್ಟಿಗೆ ಒಂದು ಆರು ಜನ ಬಂದುಬಿಡ್ತೀವಿ ಏನಾದರೂ ಮಾಡಿ ಈ ಒಂದು ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಕಾಂಗ್ರೆಸ್ ಪಕ್ಷ ಇದೆ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಏನೆಲ್ಲ ನೀವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಿ ಐದು ಗ್ಯಾರಂಟಿಗಳನ್ನ ಒಟ್ಟು ಮಾತಂತೆ ಐದು ಗ್ಯಾರಂಟಿಗಳನ್ನ ನಿರ್ವಹಿಸ್ತಾ ಇದ್ದೀರಿ ಇವತ್ತು ಅದಕ್ಕೋಸ್ಕರ ನಾವು ಹೇಳ್ತಿದ್ದೀವಿ ಒಟ್ಟಿಗೆ ನಿಮ್ಮ ಒಟ್ಟಿಗೆ ಒಂದು ನಾವು ಕೂಡ ಸೇರ್ತೀವಿ ಒಟ್ಟಿಗೆ ಈಗ ಅಧ್ಯಕ್ಷರನ್ನ ನಿಮ್ಮಲ್ಲೇ ಒಂದು ಮಾಡೋದಕ್ಕೆ ಅನುಕೂಲ ಮಾಡಿ ನಾವು ನಿಮ್ಮ ಒಟ್ಟಿಗೆ ಇರ್ತೀವಿ ಅಂದ್ಬಿಟ್ಟು ಒಂದು ಐದು ಆರು ಜನ ಆಲ್ರೆಡಿ ನನ್ನ ಹತ್ರ ಮಾತುಕತೆ ಮಾಡ್ತಿದ್ದಾರೆ ಅದಕ್ಕೆ ಸದ್ಯದಲ್ಲೇ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳನ್ನ ಮತ್ತು ಕ ನಮ್ಮ ಕೌನ್ಸಿಲರ್ಸ್ ಏನಿದ್ದಾರೆ ಡಿಬ್ಯೂಟೆಡ್ ಕೌನ್ಸಿಲರ್ಸ್ ಏನಿದ್ದಾರೆ ಟೌನಲ್ಲಿರುವಂಥ ಎಲ್ಲ ನಮ್ಮ ಮುಖಂಡರುಗಳನ್ನೂ ಒಂದು ವಿಶ್ವಾಸ ತಗೊಂಡು ಸದ್ಯದಲ್ಲೇ ಒಂದು ಮೀಟಿಂಗೂ ಕೂಡ ಕರಿಬೇಕು ಅನ್ನೋ ಒಂದು ಮಾತುಕತೆ ಕೂಡ ಇಂಟರ್ನಲ್ಲಾಗಿ ಮಾತಾಡ್ಕೊಂಡಿದ್ದೀವಿ ಸದ್ಯದಲ್ಲೇ ಒಂದು ಮೀಟಿಂಗ್ ಕೂಡ ಕರಿತಾ ಇದ್ದೀವಿ ಒಟ್ಟಾರೆ ಹೇಳಬೇಕು ಅಂತಂದರೆ ಈ ಏಳು ಜನ ಏನಾಗಿದ್ದಾರೆ ಇವತ್ತು ಪಕ್ಷ ವಿರೋಧಿ ಕೆಲಸ ಮಾಡಿದ್ದು ಅಂತಂದು ಯಾರಿದ್ದಾರೆ ಇವ್ರಿಗೆ ಏನು ಪನಿಷ್ಮೆಂಟ್ ಆಗಬೇಕಿತ್ತು ನಮ್ಮ ಹನ್ನೊಂದು ಜನ ಕೌನ್ಸ್ಲರ್ಗೆ ಅವತ್ತು ಓಟ್ ಮಾಡೋದಿಲ್ಲ ಅವಮಾನ ಮಾಡಿದ್ರು ಅಷ್ಟು ಅಷ್ಟು ಇವಾಗ ಏನಿದೆ ಹನ್ನೊಂದು ಜನಕ್ಕೂ ಅದು ಒಂಥರ ಆ ಭಗವಂತ ಒಂದು ಒಳ್ಳೆಯ ತೀರ್ಮಾನನ ಇವತ್ತು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಆ ಭಗವಂತನ ಇವತ್ತು ಈ ಒಂದು ಸಂದರ್ಭದಲ್ಲಿ ಸ್ಮರಿಸಿದ್ದೀವಿ ಆ ಏಳು ಜನಕ್ಕೆ ತಕ್ಕ ಪಾಠ ಇವತ್ತು ಕೊಟ್ಟಿದ್ದಾರೆ ಏಳು ಜನ ಕೂಡ ಇವತ್ತು ಸಸ್ಪೆಂಡ್ ಆಗಿರೋದು ಅಷ್ಟಿಷ್ಟೆಲ್ಲ ಅವರ ಒಂಥರ ಮರ್ಯಾದೆ ತಲೆ ಹತ್ಕೊಂಡು ಓಡಾಡೋಕಾಗಬಾರ್ದು ಅಷ್ಟು ಒಂದು ಮರ್ಯಾದೆ ಹೋಗುವಂಥ ಕೆಲಸ ಇವತ್ತು ಆಗಿದೆ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಹೀಗಾಗಿ ಮುಂದೆ ಕೂಡ ಯಾರೂ ಕೂಡ ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡಬಾರ್ದು ಜನ ಏನು ಆಯ್ಕೆ ಮಾಡಿರ್ತಾರೆ ಯಾವುದೋ ಪಕ್ಷ ಒಂದು ಅಂತ ಏನು ಆಯ್ಕೆ ಮಾಡಿರ್ತಾರೆ ಅಲ್ಲಿ ಏನು ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ನಡೆದಿರ್ತದೆ ಆ ಚುನಾವಣೆಗಳು ಆ ಚುನಾವಣೆಗಳಿಗೆ ಬೆಲೆ ಕೊಡಬೇಕು ಅನ್ನೋ ಮಾತನ್ನು ಇವತ್ತು ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನಮ್ಮ ಪಕ್ಷದ ಯಾರೆಲ್ಲ ಮುಖಂಡರುಗಳು ಇವತ್ತೆಲ್ಲ ಈ ಒಂದು ಸಂದರ್ಭದಲ್ಲಿ ಯಾರೆಲ್ಲ ಆಗಮಿಸಿದೀರಿ ಅವ್ರಿಗೆಲ್ಲರಿಗೂ ಕೂಡ ತುಂಬರು ಧನ್ಯವಾದಗಳನ್ನು ಹೇಳ್ತಿದ್ದೀನಿ ಅಲ್ಲಿ ಒಳ್ಳೇದಾಗಲಿ ನಮಸ್ಕಾರ ಇದನ್ನು ತಕ್ಕ ಪಾಠ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೇನಾಗಿದೆ ಅಂತಂದರೆ ಇವತ್ತು ಅವ್ರನ್ನೇ ಆದ ನೇಮ್ಸಿದ್ರು ಏನೋ ನಗರದಲ್ಲಿ ನಮ್ಮ ವಾರ್ಡ್ನ ಕೌನ್ಸಿಲರ್ ಅಂತ ನೇಮಿಸಿದ್ರು ಸಸ್ಪೆಂಡ್ ಆದಂಥವ್ರಿಗೆ ಇರ್ಬೋದು ಎಲ್ಲ ನಮ್ಮ ಪಕ್ಷದಿಂದ ನಿಂತ ಯಾರಲ್ಲ ಕಂಟೆಸ್ಟೆಂಟ್ಸ್ ಇದ್ರು ಅಷ್ಟು ಜನರು ಯಾರೆಲ್ಲ ಗೆದ್ದಿದ್ರು ಅವ್ರನ್ನ ವೋಟ್ ಹಾಕಿ ಎಲ್ಲ ಒಂದು ಕೌನ್ಸರ್ ಎಲೆಕ್ಷನ್ಗಳಲ್ಲಿ ಎಲ್ಲ ಒಟ್ಟಿಗೆ ನಾವೇನು ಮೀಟಿಂಗ್ ಕರೆದಿದ್ವಿ ಆ ಮೀಟಿಂಗಲ್ಲಿ ಎಲ್ಲರೂ ತೀರ್ಮಾನ ಮಾಡಿದ್ವಿ ಒಟ್ಟಾರೆ ಟೋಟಲ್ ಆಗಿ ಅವತ್ತು ಹತ್ತೊಂಬತ್ತು ಜನ ಇದ್ವಿ ಹತ್ತೊಂಬತ್ತು ಜನ ಒಟ್ಟಿಗೆ ಸೇರಿ ಎಲ್ಲ ನೀವೆಲ್ಲ ಏನು ಡಿಶನ್ ತೊಗೊಂಡ್ರೆ ಆ ಡಿಶನ್ ಪ್ರಕಾರ ನಾವೆಲ್ಲ ಒಪ್ಪಿಗೆ ಇದೀವಿ ಅಂತ ಎಲ್ಲರೂ ಕೂಡ ಒಟ್ಟಿಗೆ ಒಂದು ಮೀಟಿಂಗು ಕೂಡ ಕಾಂಗ್ರೆಸ್ ಫೋನದಲ್ಲೂ ಮಾಡಿದ್ವಿ ಮತ್ತು ನಾವು ಪರ್ಸನಲ್ ಮೀಟಿಂಗ್ಸು ಮಾಡಿದ್ವಿ ಒಟ್ಟಿಗೆ ಎಲ್ಲೋ ಒಂದು ಕಡೆ ಒಂದು ರೆಸಾರ್ಟಲ್ಲೂ ಕೂಡ ಸೇರಿದ್ವಿ ಸೇರಿದಾದ ನಂತರ ಎಲ್ಲ ಮಾತುಕತೆ ಮಾಡ್ಕೊಂಡ್ವಿ ಒಟ್ಟಿಗೆ ಇರ್ತೀವಿ ಅಂತೇಳಿ ಕೆಲವರು ಒಂದು ಏಳು ಜನ ನಮ್ಮಲ್ಲೇ ಇದ್ದು ನಂಬಿಸಿ ಕತ್ತು ಕುಯ್ಯುವಂಥ ಕೆಲಸ ಮಾಡಿದರು ಆವತ್ತು ಬರೀ ನನಗೊಬ್ಬರಿಗೆಲ್ಲ ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಶಿಡ್ಡುಗಟ್ಟ ವಿಧಾನಸಭಾದ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತಗಳಿಗೆ ಮಾಡಿದಂಥ ಅವಮಾನ ಆದವತ್ತು ಯಾಕೆಂದರೆ ಹೇಳಿ ಜೊತೆಯಲ್ಲಿದ್ದು ನಂಬಿಸಿ ಕತ್ಕುಯ್ಯೋಂಥ ಕೆಲಸ ಮಾಡಬಾರ್ದಿತ್ತು ಆದರೂ ಕೂಡ ಆವತ್ತು ಆ ಕೆಲಸ ಮಾಡಿದ್ರು ಹೋಗಂಗಿದ್ರೆ ಮೊದಲೇ ಹೋಗ್ಬೋದಿತ್ತೇನೋ ಇಲ್ಲ ಏನೋ ಇಷ್ಟ ಇಲ್ಲ ಅಂತಂದರೆ ಪಾರ್ಟಿನ ಅಕ್ಷರ ಹೋಗ್ಬೋದಿತ್ತು ಅಡ್ಡ ಮತ ಅಡ್ಡ ಮತದಾನ ಮಾಡೋಂಥ ಕೆಲಸ ಬೇಕಿರ್ಬೋದು ಹಂಗಾಗಿ ಇದೊಂದು ತಕ್ಕ ಪಾಠ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಪಕ್ಷ ಅಂತಂದರೆ ಒಂದು ಸಿದ್ಧಾಂತ ಇರುತ್ತೆ ಪಕ್ಷ ಅಂತಂದರೆ ಒಂದು ಮನೆಯಲ್ಲಿರೋ ಒಂದು ತಾಯಿ ಥರ ನೋಡಬೇಕು ನಾವು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತಂತಂದರೆ ತಾಯಿ ಥರ ನಾವು ತಿಳ್ಕೊಂಡಿದ್ವಿ ಆ ತಾಯಿಗೆ ಮೋಸ ಮಾಡಿದ್ಮೇಲೆ ಅವರು ಆ ಮನೇಲಿರೋಕ್ಕೂ ಅವರು ಅದಕ್ಕೆ ಯೋಗ್ಯರಲ್ಲ ಅದೇ ರೀತಿ ಅವ್ರನ್ನ ಮನೆಯಲ್ಲೂ ಇಟ್ಕೋಬಾರ್ದು ಪಕ್ಷದಲ್ಲೂ ಇಟ್ಕೋಬಾರ್ದು ಅಂತ ಇವತ್ತು ತೀರ್ಮಾನ ಮಾಡಿ ಇದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಕೂಡ ತುಂಬ ಸಹಕಾರ ಕೊಟ್ಟರು ಮತ್ತು ಜಿಲ್ಲೆ ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತು ತೀರ್ಮಾನ ಮಾಡಿ ಅವರು ಕೂಡ ಸಹಕಾರ ಕೊಟ್ಟರು ಸಹಕಾರ ಕೊಟ್ಟಿದ್ದಕ್ಕೆ ಏಳು ಜನನ ಇವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಿ ಆರು ವರ್ಷಗಳ ಕಾಲ ಅವರು ಎಲ್ಲೂ ಕೂಡ ಪಕ್ಷದಿಂದ ಎಲ್ಲೂ ಎಲೆಕ್ಷನ್ಗೂ ನಿಲ್ಲೋಂಗಿಲ್ಲ ಅವರು ಮತ್ತೆ ಯಾವುದೇ ಚುನಾವಣೆ ಈ ಪಕ್ಷದಲ್ಲೇ ಅಂತಲ್ಲ ಎಲ್ಲೂ ಕೂಡ ಚುನಾವಣೆ ನಿಲ್ಲೋದಕ್ಕೆ ಅರ್ಹರಲ್ಲ ಅನ್ನೋ ಒಂದು ಇದನ್ನ ಆದೇಶ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ಈ ಆದೇಶ ಓಡಿಸಿರ್ತಾರೆ ಅವ್ರಿಗೆಲ್ರಿಗೂ ಕೂಡ ಹೇಳ್ತಿದ್ದೀನಿ ಈಗ ನೋಡಿ ಅಲ್ಲೂ ಕೂಡ ಏನಾಗಿದೆ ನನಗೆ ತಿಳಿದ ಮಟ್ಟಿಗೆ ಈ ಮಾಹಿತಿ ಒಂದು ತಿಳ್ಸಂತು ನನಗೂ ಕೂಡ ಆ ಏಳು ಜನಕ್ಕೂ ಏನಾಗಿದೆ ಅಂದರೆ ಅಲ್ಲೂ ಎಲ್ಲಿ ಬಿಟ್ಟು ಹೋಗಿದ್ರು ನಮ್ಮ ವಿರೋಧಿ ಪಕ್ಷ ಯಾವುದು ಇವತ್ತು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಗ್ಗೂಡಿ ಅವರು ಏನು ಪಕ್ಷ ಇದನ್ನ ಒಂದು ಇವತ್ತಲ್ಲಿ ಇದನ್ನು ರಚನೆ ಮಾಡಿದರು ಆ ಒಂದು ಅಲ್ಲೂ ಕೂಡ ಇವ್ರು ಯಾರು ಸಸ್ಪೆನ್ಷನ್ ಆಗಿದ್ದಾರೆ ಅವ್ರಿಗೆ ರಕ್ಷಣೆ ಇಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ಒಂಥರ ಇದ್ದು ಸತ್ತೋ ಸತ್ತಿದ್ವಿ ಅನ್ನೋ ಪರಿಸ್ಥಿತಿ ಆಗಿದೆ ಅದಕ್ಕೆ ಇವ್ ಅವರಿಗೆಲ್ಲ ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ ಅಯ್ಯೋ ನಾವು ಯಾಕಾದರೂ ಓದುವ ಹೋಗ್ಬಾರ್ದಿತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ವಿ ನಾವೆಲ್ಲ ಉಳ್ಕೊಬೇಕಿತ್ತು ಏನು ಸಾಧನೆ ಆಯಿತು ಅನ್ನೋ ಒಂದು ಪಶ್ಚಾತ್ತಾಪ ಈಗ ಕೊಡ್ತಿದ್ದಾರೆ ಅವತ್ತು ಎಲ್ಲ ನಮ್ಮ ಕೌನ್ಸಿಲರ್ಸು ಎಲ್ಲರೂ ಕೂಡ ಅವತ್ತು ಯಾರೆಲ್ಲ ಒಟ್ಟಿಗೆ ಇದ್ದರು ನಾವು ಒಟ್ಟಿಗೆ ಹೋಗಿ ಹನ್ನೊಂದು ಜನ ಅವತ್ತು ಮತದಾನ ಮಾಡಿದ್ವಿ ಒಟ್ಟಿಗೆ ಜೆ ಡಿ ಎಸ್ನಿಂದ ಅನ್ಸರ್ನವರು ಕೂಡ ಧೈರ್ಯವಾಗಿ ಇರುವಾಗ ಅವತ್ತು ಜೊತೆಲಿ ನಿಂತರು ಇವತ್ತು ಅವರು ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ ಅವರು ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಹನ್ನೊಂದು ಕೌನ್ಸ್ಲರ್ ಹನ್ನೊಂದು ಜನ ಕೌನ್ಸಿಲರ್ಸ್ ಇರ್ಬೋದು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿರ್ಬೋದು ಅವ್ರ ಜೊತೆ ನಾವು ಸಪೋರ್ಟ್ ಕೊಡ್ತೀವಿ ಅನ್ನೋ ಒಂದು ಮಾತು ಕೂಡ ಹೇಳಿದೀವಿ ಇವತ್ತು ಅವರು ನಮ್ಮ ಜೊತೆಲಿ ನಿಂತಿದ್ದಾರೆ ಇವತ್ತು ನಾವು ರೆಸ್ಪೆಕ್ಟ್ ಕಟ್ತೀರೋ ಉದ್ದೇಶ ನಮ್ಮಲ್ಲಿ ನಗರಸಭಾ ಚುನಾವಣೆ ನಡೆಯಿತು ಆ ಚುನಾವಣೆಯಲ್ಲಿ ನಮ್ಮಲ್ಲಿ ಏಳು ಜನ ಇದ್ದಂಥ ಕಾಂಗ್ರೆಸ್ ಗೆದ್ದಂಥ ಕೌನ್ಸಿಲರ್ಸು ಆರು ಜನ ಏಳು ಜನ ಏಳು ಏಳು ಜನ ಏಳು ಏಳು ಜನ ಕೌನ್ಸಿಲರ್ಸು ಅಡ್ಡ ಮತದಾನ ಮಾಡಿ ಪಕ್ಷ ವಿರೋಧಿ ಕೆಲಸ ಮಾಡಿದರು ಅದರ ಒಂದು ಪ್ರಯುಕ್ತ ಇವತ್ತು ಆ ಏಳು ಜನನ